ನಮಸ್ತೆ ಎಲ್ಲರಿಗೂ. Terrace garden and recipe ನೋಡಿ, ಇಲ್ಲಿ ಮಳೆ ಬಂದಿದೆ. ಮಳೆ ಬಂದು ನಾನು ಹೇಳಿದ್ನಲ್ಲ, ಒಂದಿನ ಮಾತ್ರ ಬಿಸಿಲಿರಲಿಲ್ಲ ಅಂತ. ಬಿಸಿಲಿತ್ತು, ಸಾರಿ, ಬಿಸಿಲಿತ್ತು. ಆಮೇಲೆ ಮತ್ತೆ ಮಳೆ ಶುರುವಾಗಿದೆ. ಮಳೆಯಲ್ಲೆಲ್ಲ ನೆಂದು ಗಿಡಗಳೆಲ್ಲ ಇದಾಗ್ತಾ ಇದ್ದಾವೆ. ಅಂದರೆ ಎಲೆಗಳ ಮೇಲೆ ಧೂಳೆಲ್ಲ ಹೋಗ್ಬಿಡುತ್ತೆ, ನೋಡೋಕ್ಕೊಂಥರ ಚೆನ್ನಾಗಿರುತ್ತೆ. ಮಳೆ ಬಂದಮೇಲೆ ಮಧ್ಯಾಹ್ನ ಬಿಸಿಲು ಬಿದ್ದರೆ, ರಾತ್ರಿಯೆಲ್ಲ ಮಳೆ ಬಂದಿದೆ. ಮಳೆ ಬಂದು ಬೆಳಗ್ಗೆ ಬಿಸಿಲು ಬಿದ್ದರೆ ಮಾತ್ರ ಇನ್ನೂ ಹೆಲ್ದಿಯಾಗಿರ್ತವೆ. ಆಮೇಲೆ ಇದೊಂದು ಗ್ರೋ ಬ್ಯಾಗು ರೆಡಿ ಮಾಡಿದ್ದೆ, ಇದನ್ನು ನಾನು ನೋಡಿಸಿದ್ದೆ ನಿಮಗೆ. ಆದರೆ ನೋಡಿ, ಅದು ಒಂದಿನ ಮುಂಚೆ ಅಳಿಲ್ಲ, ಇದು ಹೆಗ್ಗಣ ಕಚ್ಚಾಕಿರೋದು. ಅದಕ್ಕೆ ನಾನು ಟೇಪ್ ಹಾಕಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಇದೊಂದು ತುಂಬ ದಿನಗಳ ಮೇಲೆ ವೈಟ್ ಅಂದರೆ ಒಂಥರ ಮಿಲ್ಕ್ ಕಲರು, ಆಫ್ ವೈಟು ಅಂತಾರಲ್ಲ, ಆ ಥರದ್ದು ಅರಳಿದೆ, ಚೆನ್ನಾಗಿ ಅರಳಿದೆ. ಇವಾಗ ಹುಳ ಇಲ್ಲ ಅದರಲ್ಲಿ. ಅದೇ ಇವಾಗ ನಾನು ರೀಪಾಟ್ ಮಾಡ್ಕೊಂಡಿಲ್ಲ, ಆದ್ರೂ ಹೂವು ಚೆನ್ನಾಗಿ ಬಂತು, ನೋಡಿ ಖುಷಿ ಆಯಿತು. ಆಮೇಲೆ ಇದು ಹಳೇದಾಗಿರೋ ಹೂವೆಲ್ಲ ತೆಗಿಬೇಕು. ಮಳೆ ನೀರು ಹೂವಲ್ಲಿ ನಿಂತ್ಕೊಂಬಿಟ್ಟಿರುತ್ತೆ, ಅವನ್ನ ಹಿಂಗೆ ಕುಲುಕ್ಬಿಟ್ಟು ನೀರೆಲ್ಲ ಇದು ಮಾಡ್ಬೇಕು ನಾವು ಯಾವುದೇ ಹೂವಲ್ಲಿದ್ರೂ. ನಾನು ಅದಕ್ಕೆ ನೀರು ಜಾಸ್ತಿ ಇರೋವೆಲ್ಲ ಕುಲುಕ್ಬಿಟ್ಟು ಹೂವಲ್ಲಿರೋ ನೀರು ಕುಲುಕ್ತಾ ಇದ್ದೀನಿ. ಅವು ಕಮ್ಮಿ ನೀರು ಹೋದರೆ ಹೂವು ಗಿಡ ಹೂವು ಚೆನ್ನಾಗಿರುತ್ತೆ, ಅದರಲ್ಲೇ ನೀರು ನಿಂತರೆ ಕೊಳೆಯುತ್ತೆ. ಆಮೇಲೆ ಇದೊಂದು ಈ ಕಡೆ ತಂದಿಟ್ಟೆ. ಈ ಕಡೆ ತಂದಿಟ್ಟ ಮೇಲೆ ನನಗೆ ಇದು ಫಸ್ಟ್ ಹೂವು, ಇದು ಅಷ್ಟೇ ಮೊಗ್ಗಾಕೋಕ್ಕೆ ಬಿಡ್ತಿರ್ಲಿಲ್ಲ, ಕಡ್ದಾಕ್ಬಿಡೋದು. ಅದರಿಂದ ನಾನು ಈ ಕಡೆ ತಂದಿದ್ದೀನಿ. ಇವತ್ತು ಅರಳಿರೋ ಹೂವು ನೋಡಿಸ್ಕೊಂಡು ನಾನು ಇವತ್ತಿನ ಕೆಲಸ ಲಾಸ್ಟಲ್ಲಿ ತೋರಿಸ್ತೀನಿ ಏನು ಮಾಡಿದೆ ಅಂತ. ಲಾಸ್ಟಲ್ಲಿ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವೆಲ್ಲ ಅರಳುತ್ತಾ ಇದ್ದಾವೆ. ಈ ಕಡೆ ಫಸ್ಟ್ ಇರೋ ಕಡೆ ಮಾತ್ರ ಹೂವು ಅರಳುತ್ತೆ, ಆ ಸೈಡ್ ಸ್ವಲ್ಪ ಇನ್ನು ದೂರ ಇದ್ದರೂ ಮಾತ್ರ ಆ ಥರ ಇದು ಮಲಗ್ದಾಗ ಕಚ್ಚಾಕಿರುತ್ತೆ. ಆದರೂ ಪರವಾಗಿಲ್ಲ, ಇವಾಗ ಹೂವು ಸಿಗುತ್ತೆ. ನೋಡಿ, ಇವೆಲ್ಲ ದಾಸವಾಳ ಗಿಡ, ಹಳೇ ಗಿಡಗಳು ಇವು. ಅದರಿಂದ ನಾನು ಪ್ರೂನ್ ಮಾಡ್ಕೊಂಡಿದ್ದೆ, ಒಂದೊಂದು ಒಂದೊಂದು ರಿಪಾಟ್ ಮಾಡ್ಕೊಂಡಿದ್ದೀನಿ. ಪ್ರೂನ್ ಮಾಡ್ಕೊಂಡಿರೋವೆಲ್ಲ ಚೆನ್ನಾಗೇ ಇದ್ದಾವೆ. ರೀಪಾಟ್ ಮಾಡಿರೋವು ಬೀಜದಿಂದ ಬಂದಿರೋದು ಒಂದು ಮೊನ್ನೆ ಹೂವು ತೋರಿಸಿದ್ದೆ ನಿಮಗೆ. ಇದು ಲಾಲ್ಬಾಗಿಂದ ತಂದಿರೋದು. ಎರಡು ಗಿಡದಲ್ಲಿ ಬೇರೆ ಬೇರೆನೇ ಹೂವು ಇತ್ತು ಅಂತ ಹೇಳಿದ್ನಲ್ವ, ಅದು ಇನ್ನೂ ಒಂದು ಹೂವು ಬಿಟ್ಟಿದೆ ಇವತ್ತು. ಮಳೆ ನೀರು ನೋಡಿ ಹೂವಿನ ಮೇಲೆ ಯಾವ ಥರ ಸಣ್ಣ ಮುತ್ತು ಥರ ಜೋಡಿಸ್ದಂಗೆ ಕೂತಿದ್ದಾವೆ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಈ ಥರ ಮಳೆ ನೀರು ಬಿದ್ದಾಗ. ಆಮೇಲೆ ಇವತ್ತು ಇನ್ನೂ ಒಂದು ಬೀಜದಿಂದ ಬಂದಿರೋ ಹೂವು ಅರಳಿದೆ, ತೋರಿಸ್ತೀನಿ ನಿಮಗೆ. ಆವಾಗ 4ರಲ್ಲಿ 2 ಬಂದಂಗೆ ಆಯಿತು ನನಗೆ. ಇನ್ನೂ 2 ಇದ್ದಾವೆ, ಒಂದು ಡಬಲ್ ಪೆಟಲು, ಒಂದು ಸಿಂಗಲ್ ಪೆಟಲು. ಅವೇನಿದ್ದಾವೋ ಇಲ್ಲೋ ಗೊತ್ತಿಲ್ಲ, ನೋಡ್ಕೋಬೇಕು. ಯಾಕೆಂದರೆ 3-4 ಗಿಡ ಹೋಯ್ತು ಅಂತ ಹೇಳಿದ್ನಲ್ವ, ಅದರಿಂದ ಇದರಲ್ಲಿ ಲಾಲ್ಬಾಗಿಂದ ತಂದಿರೋ ಗಿಡದಲ್ಲಿ ಮೊಗ್ಗು ಆಗ್ತಾನೇ ಇದ್ದಾವೆ ಬಂದಾಗಿಂದ ದಿನ 1 2 ಅಂತ. ಆಮೇಲೆ ನೋಡಿ, ಇದು ಇನ್ನೂ ಒಂದು ಬೀಜದಿಂದ ಬಂದಿರೋದು. ದಾಸವಾಳದ ಬೀಜ ಮಾಡೋದು ಹೆಂಗೆ ಅಂತ ಮೊನ್ನೆ ಯಾರೋ ಕಮೆಂಟ್ ಹಾಕಿದ್ರು, ಅದು ಹೂವು ಶೇರ್ ಮಾಡಿದಾಗ. ನಾನು ಅದನ್ನು ವಿಡಿಯೋ ಮಾಡಿದ್ದೀನಿ, ತುಂಬ ಹಿಂದೆ ಐತೆ ದಾಸವಾಳದ ಬೀಜ ಮಾಡೋದು, ಅದನ್ನು ಮತ್ತೆ ಬೀಜ ಹಾಕೋದು, ಗಿಡ ಬೆಳೆಸೋದು ಎಲ್ಲ ಇದೆ. ಇಷ್ಟ ಇದ್ದವರು ಹೋಗಿ ನೋಡ್ಬೋದು ಯಾವ ಥರ ಬೀಜ ಮಾಡ್ಬೋದು ಅಂತ.
ಇವಾಗ ಮಳೆಗಾಲದಲ್ಲಿ ಮಾಡೋಕ್ಕಿಂತ ನಾವು ಚಳಿಗಾಲದಲ್ಲಿ ಮಾಡಿದ್ರೆ ಒಳ್ಳೆಯದು. ಯಾಕೆಂದರೆ ಮಳೆಗಾಲದಲ್ಲಿ ನಾವು ಪಾಲಿನೇಷನ್ ಮಾಡಿದ್ದು ಇರುತ್ತೋ ಇಲ್ವೋ ಬೀಜ ಅಷ್ಟು ಐಡಿಯಾ ಇಲ್ಲ ನನಗೆ. ನಾನು ಮಾಡಿದ್ದೆ ಚಳಿಗಾಲದಲ್ಲಿ, ಅದು ಬೀಜ ಆಗಿ ಆಮೇಲೆ ಫೆಬ್ರವರಿ ಮಾರ್ಚಲ್ಲಿ ಹಾಕ್ಕೊಂಡಿರ್ಬೇಕು ಅಂತ ಅನಿಸುತ್ತೆ. ಅದರಲ್ಲಿ ತುಂಬ ಬೀಜ ಹಾಕಿದ್ರೆ ಅವು ಒಂದೊಂದೇ ಗಿಡ ಬಂದಿದ್ದು ನನಗೆ. ಇಲ್ಲೆಲ್ಲ ದಾಸವಾಳ ಇಟ್ಕೊಂಡು ಆಮೇಲೆ ಆ ಕಡೆ ಸಾವಂತಿಗೆನೂ ಜೋಡಿಸಿದ್ನಲ್ವ, ಇವಾಗ ಆ ಕಡೆ ಇನ್ನು ಮಲ್ಲಿಗೆ ಗಿಡಗಳು ಸ್ವಲ್ಪ ಜೋಡಿಸ್ಕೋಬೇಕು, ನಿಧಾನವಾಗಿ ಜೋಡಿಸ್ಕೋಬೇಕು. ಆಮೇಲೆ ಆಪಿ ಇದು ಮಾಡಿರೋದೆಲ್ಲ ಸರಿ ಮಾಡ್ಕೋಬೇಕು. ಈ ಥರ ಇರುತ್ತೆ. ಮಳೆ ಬಂದಾಗ ಆದರೆ ಇಲ್ಲಿ ಏನು ಕೆಲಸ ಮಾಡೋಕ್ಕಾಗಲ್ಲ, ಅಷ್ಟು ನೀರು ನಿಂತಿರುತ್ತೆ. ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೂವು ಕಿತ್ಬಿಟ್ಟು ಆ ಥರ ನಾನು ಮೇಲ್ಗಡೆದೆ ಬಳ್ಳಿ ಹಬ್ಸೋಕೆ ಮಾಡಿರ್ತೀನಲ್ವ, ಅದೇನಾದ್ರು ಟೈಟ್ ಮಾಡೋದಿದ್ದರೆ ಮಾಡಿ, ಆಮೇಲೆ ಒಣಗಿರೋ ಎಲೆ, ಅಲ್ಲೇ ಬಿದ್ದಿರೋ ಕಸ ಅಷ್ಟು ಮಾತ್ರ ತೆಗೆದ್ಬಿಟ್ಟು ಹೋಗ್ತೀನಿ ಅವತ್ತು. ಯಾಕೆಂದರೆ ಮಳೆ ನೀರಲ್ಲಿ ನಾವು ಏನೂ ಕೆಲಸ ಮಾಡೋಕ್ಕಾಗಲ್ಲ, ಮಣ್ಣು ತುಂಬ ಒದ್ದೆಯಾಗಿರುತ್ತೆ. ಅದರಿಂದ ನಾನು ಮತ್ತೆ ಮಳೆ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ನಾನೆಲ್ಲ ಪಾಟ್ಗಳಲ್ಲೂ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನನಗೆ ಜಾಸ್ತಿ ಏನು ಕೆಲಸ ಇಲ್ಲ ಅದರಲ್ಲಿ. ಏನಂದರೆ ದಾಸವಾಳದಲ್ಲಿ ತುಂಬ ಹಣ್ಣು ಹರಿತಾ ಇರುತ್ತೆ, ನೀರು ಜಾಸ್ತಿ ಆದರೂ ಎಲೆಗಳು ಎಲ್ಲೋ ಆಗಿ ಹಣ್ಣಾಗುತ್ತೆ, ಆಮೇಲೆ ಕಮ್ಮಿ ಆದ್ರೂ ಅದೇ ಥರ ಆಗುತ್ತೆ. ಅವನ್ನ ಮಾತ್ರ ಡೈಲಿ ಬಂದು ತೆಗಿತಾ ಇರ್ತೀನಿ. ಇಲ್ಲಿ ಇದು ಇವತ್ತು 3-4 ಹೂವು ಅರಳಿದೆ ನೋಡಿ, ಖುಷಿ ಆಯಿತು. 3 ಹೂವು ತುಂಬ ಚೆನ್ನಾಗೈತೆ. ಇದೂ ಅಷ್ಟೇ ಪ್ಲಾಸ್ಟಿಕ್ ಹೂವದ ಥರ ಇರುತ್ತೆ. ಇವಾಗ ಇದು 2 ಗಿಡ ಇದೆ, 2 ಗಿಡದಲ್ಲೂ ಹೂವು ಅರಳ್ತಾ ಇದೆ. ಆ ಕಡೆ ಗಿಡಕ್ಕಿಂತ ಈ ಗಿಡ ಚೆನ್ನಾಗಿ ಅರಳ್ತಾ ಇದೆ. ಇಲ್ಲಿ ನೋಡಿಸ್ತಾ ಇದ್ದೀನಿ ನೋಡಿ, ಇದೆಲ್ಲ ಮಳೆಗೆ ಇದು ಇಲ್ಲೊಂದು ಅರಳಿದೆ ನೋಡಿ, ಇದು ಇನ್ನೊಂದು ಗಿಡ. ಇದು ಅಂದರೆ ಹೂವು ಅಷ್ಟು ಹೆಲ್ದಿಯಾಗಿಲ್ಲ, ಯಾವಾಗೂ ಇದೇ ಫಸ್ಟ್ ಅರಳಿರೋದದು. ಆಮೇಲೆ ಇಲ್ಲೆಲ್ಲ ನೋಡಿಸ್ತಾ ಇದ್ದೀನಲ್ಲ, ಇಲ್ಲೆಲ್ಲ ದಾಸವಾಳ ಮೊಗ್ಗಾಗ್ತಾ ಇದ್ದಾವೆ. ಇದನ್ನೊಂದು ಕಟಿಂಗ್ ಇಟ್ಕೋಬೇಕು, ಇಟ್ಕೊತೀನಿ ನಾನು ಈ ಸರಿ ಮಳೆ ಬರ್ತಾ ಇದೆಯಲ್ಲ, ಕಟಿಂಗ್ಗಳು ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ ಮಳೆಗೆ, ಅದಕ್ಕೆ ಕಟಿಂಗ್ ಇಟ್ಕೋಬೇಕು. ಇದು ಡಬಲ್ ಪೆಟಲು, ಇದು ಆಗಲೇ ಎಲ್ಲ ಆಲ್ಮೋಸ್ಟ್ 2 ಗಿಡ ಇದೆ. ನಾನು ಇವನ್ನೇನು ಇಡೋಕ್ಕೋಗಲ್ಲ, ಒಂದೊಂದು ಗಿಡ ಇರೋ ಮಾತ್ರ ಕಟಿಂಗ್ ಇಡ್ತೀನಿ. ಆಮೇಲೆ ಇನ್ನೂ ಒಂದು ಕಟಿಂಗ್ ಇಡೋದು ಇವತ್ತು ತೋರಿಸ್ತೀನಿ, ಪಕ್ಕದ ಮನೆಯವ್ರು ಕೊಟ್ಟರು, ಅದು ಯಾವುದು ಅಂತ ನೋಡಿಸ್ತೀನಿ ನಿಮಗೆ. ಈ ಥರ ನಿಮಗೆ ಕಟಿಂಗ್ ಸಿಕ್ಕರೆ ಮಳೆಗಾಲದಲ್ಲಿ ಇಟ್ಕೊಳ್ಳಿ. ನೋಡಿ, ದೊಡ್ಡ ಗಿಡದಲ್ಲಿ ಮೊಗ್ಗಾಗುತ್ತೆ, ಆದರೆ ಅವು ಕಿತ್ತಾಕೋದಕ್ಕೆ ಆಗಿರಲಿಲ್ಲ. ಇವತ್ತೊಂದು ಹೂವು ಇತ್ತಲ್ವ, ಅದಕ್ಕೆ ಹಂಗೆ ನಿಮ್ಮ ಜೊತೆ ಶೇರ್ ಮಾಡಿದೆ ಅದನ್ನು. ಇದರಲ್ಲಿ ಹೂವು ತುಂಬ ಜಾಸ್ತಿ ಬಿಡುತ್ತೆ. ನಾನು ಚಾನಲ್ ಮಾಡೋಕ್ಕಿಂತ ಮುಂಚೆ ಈ ಗಿಡದಲ್ಲಿ ಒಂದೊಂದು ದಿನಕ್ಕೆ 10, 15, 20 ಥರ ಹೂವು ಬಿಡ್ತಾಯಿತ್ತು. ಅದ್ರ ಬಗ್ಗೆ ನಾನು ಒಂದು ಸುಮ್ಮನೆ ಆವಾಗ ವಿಡಿಯೋ ಮಾಡೋದು ಗೊತ್ತಿರಲಿಲ್ಲ. ಬಿದ್ದಲೆ ಬೇರೂರಿ ಅನ್ನೋದು ನಾನು ಹಾಡೇ ಮಾಡಿಬಿಟ್ಟು ನಾನು ಯೂಟ್ಯೂಬಲ್ಲೇ ಇದು ಫೇಸ್ಬುಕ್ಕಲ್ಲಿ ಹಾಕಿದ್ದೆ. ಯೂಟ್ಯೂಬಲ್ಲಿ ಅವಾಗ ಅದೆಲ್ಲ ಗೊತ್ತಿರಲಿಲ್ಲ. ಆಮೇಲೆ ಅಷ್ಟೊಂದು ದೊಡ್ಡ ಹಾಡನ್ನು ಯೂಟ್ಯೂಬಲ್ಲಿ ಹಾಕೋಕ್ಕಾಗಲ್ಲ, ಕಾಪಿರೈಟ್ ಬರುತ್ತೆ. ಫೇಸ್ಬುಕ್ಕಲ್ಲಿ ಹಾಕಿದ್ದೆ, ಪೂರ್ತಿ ಹಾಡು ಹಾಕಿ ನಾನು ಬರೀ ನನ್ನ ಗಾರ್ಡನ್ನಲ್ಲಿರೋ ಹೂಗಳ್ದೆಲ್ಲ ತೋರಿಸ್ಬಿಟ್ಟು ಅದನ್ನು ನನ್ನ ಮೊಮ್ಮಕ್ಕಳು ಚಿಕ್ಕವರಿದ್ದರು ಅವರು ಎಲ್ಲ ನೋಡಿಬಿಟ್ಟು ಅದನ್ನೊಂದು ವಿಡಿಯೋ ಮಾಡಿದ್ದೀನಿ ಫೇಸ್ಬುಕ್ಕಲ್ಲಿ. ತುಂಬ ಹಳೆಯದದು, 4-5 ವರ್ಷ ಜಾಸ್ತಿನೇ ಆಯಿತು ಅನಿಸುತ್ತೆ. 10 ವರ್ಷ 7-8-10 ವರ್ಷದ ಮೊದಲು ಹಾಕಿದ್ದು ಅದು ವಿಡಿಯೋ. ಅದು ತುಂಬ ಚೆನ್ನಾಗಿದೆ. ಅದು 3 ನಿಮಿಷ 4 ನಿಮಿಷದ ವಿಡಿಯೋ ನೋಡಿ. ಇದನ್ನು ತೋರಿಸ್ತಾ ಇದ್ದೀನಿ. ಮಳೆ ನೋಡಿ ಯಾವ ಥರ ಬಂದಿದೆ ಅಂತ. ರೋಡ್ ಕೂಡ ಇನ್ನೂ ಒಣಗಿಲ್ಲ, ರಾತ್ರಿ ಎಲ್ಲ ಬಂದಿರೋದು, ಇನ್ನು ಸಾಯಂಕಾಲದಿಂದನೂ ಮಳೆನೇ. ಆಮೇಲೆ ಮಳೆಗೆ ಜಾಜಿ ಹೂವು, ಮಲ್ಲಿಗೆ ಹೂವು ಎಲ್ಲ ಇದಾಗ್ಬಿಟ್ಟಿರುತ್ತೆ. ನಾವು ರಾತ್ರಿನೇ ಕಿತ್ಕೊಂಡ್ರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಈ ಥರ ಮಳೆ ನೀರಿಗೆ ಹೂವು ಒಂಥರ ಆಗ್ಬಿಡ್ತವೆ. ಜಾಜಿ ಮೊಗ್ಗು ಈ ಥರ ಸಣ್ಣ ಸಣ್ಣ ಕನಕಾಂಬ್ರ, ಜಾಜಿ, ಮಲ್ಲಿಗೆ ಹೂವು ಈ ಥರದ್ದು ತಡೆಯಲ್ಲ. ಸೇವಂತಿಗೆ ಅವಕ್ಕೆಲ್ಲ ಗುಲಾಬಿ ಗಿಡ ನೀರು ಕುಲುಕಿಸ್ಬಿಟ್ರೆ ಇದಾಗುತ್ತೆ. ಇದು ಮಳೆ ನೀರೇ ಕುಡ್ದಿರುತ್ತಲ್ವ, ಬೇಗನೆ ಇದಾಗ್ಬಿಡ್ತವೆ. ಈ ಥರ ಆದ್ರೂ ಪೂಜೆಗೆ ಇವನ್ನ ಕಟ್ಟಕ್ಕೆ ಬರಲ್ಲಪ್ಪ, ತುಂಬ ಮೆತುವಾಗ್ಬಿಟ್ಟಿರ್ತವೆ ಮಳೆ ನೀರಿಗೆ. ಅವನ್ನ ಹಂಗೆ ತಗೊಂಡೋಗಿ ದೇವ್ರ ಮುಂದೆ ಹಾಕ್ಬಿಡ್ತೀನಿ. ಆ ಥರ ಇದ್ದಾಗ ಸಾಯಂಕಾಲ ಬರಬೇಕು ಅಂದ್ಕೊಂತೀನಿ, ಆದರೆ ಮಳೆ ಬರೋದು ಅಷ್ಟು ಗೊತ್ತಿರಲಿಲ್ಲ, ಬರಲಿಲ್ಲ ನಾನು. ಸಾಯಂಕಾಲ ಬಂದು ಕಟ್ಟಿದ್ರೆ ಚೆನ್ನಾಗಿರುತ್ತೆ, ಕಟ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿಟ್ರೆ. ಇದು ನಾನು ಲಾಲ್ಬಾಗಿಂದ ತಂದಿರೋದು. ಇನ್ನೂ ಒಂದು ಕಾಕಡ ಮೊಗ್ಗು, ಇದು ಸ್ವಲ್ಪ ಹೂವು ಚೇಂಜ್ ಇರುತ್ತೆ ಅಂತ ಹೇಳಿದ್ನಲ್ವ, ಅದು ಚೆನ್ನಾಗಿ ಚಿಗುರ್ಕೊಂಡು ಚೆನ್ನಾಗಿ ಬೆಳೀತಾ ಇದೆ. ಇದು ಬಳ್ಳಿನ ಗಿಡನ ಅಂತ ಕೇಳಿದರು. ಅದು ಬಳ್ಳಿ ಟೈಪ್ ಒಂಥರ ಬಿಡುತ್ತೆ, ಗಿಡನೂ ಅಲ್ಲ ಬಳ್ಳಿನೂ ಅಲ್ಲ ಆ ಥರ. ಆಮೇಲೆ ಇದು ಇನ್ನೂ ಒಂದು ಹಳೆ ಗಿಡ ಅಂತ ಹೇಳಿದ್ನಲ್ಲ, ಅದೂ ಜಾಜಿ ಹೂವು ಸ್ಟಾರ್ಟ್ ಆಗಿದ್ದಾವೆ. ಜಾಜಿ ಹೂವು ಇವಾಗ ಜಾಸ್ತಿ ಬಿಡ್ತಾ ಇದ್ದಾವೆ. ಜಾಸ್ತಿ ಅಂದರೆ ತುಂಬ ಬಿಡಲ್ಲ, ಸುಮಾರು ಒಂದು ಗೇಣಾಗೋಷ್ಟು ಹೂವು ಕಟ್ಟಿದ್ರೆ ಬಿಡುತ್ತೆ, ಚೆನ್ನಾಗಿರುತ್ತೆ. ಸ್ಮೆಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಜಾಜಿ ಹೂವಿದ್ದಲ್ವ. ಜಾಜಿ ಹೂವು ನನಗೆ ಸಂಪಿಗೆ ಹೂವು ತುಂಬ ಇಷ್ಟ ಎಲ್ಲ ಹೂವಿನಕಿನ್ನ. ದಾಸವಾಳ ನನಗೆ ಪೂಜೆಗೆ ಇಷ್ಟ ಅಷ್ಟೇ. ಮುಡ್ಕೊಳ್ಳೋಕ್ಕೆ ಅಂದರೆ ಜಾಜಿ ಹೂವು, ಸಂಪಿಗೆ ಹೂವು. ಇವಾಗ ಮುಡಿಯೋದೇ ಇಲ್ಲ ನಾನು. ತುಂಬ ಆಸೆ ಆದಾಗ ಒಂದೇ ಒಂದು ಹೂವು ಕಿತ್ಬಿಟ್ಟು ಸಿಗ್ಸಿರ್ತೀನಿ, ದೇವ್ರ ಮುಂದೆ ಇಟ್ಬಿಟ್ಟು ಅದನ್ನೇ ತಗೊಂಡು ಅಷ್ಟೇ. ಅದು ಬಿಟ್ರಿಕಿನ್ನ ಮೊದ್ಲಂಗೆ ಮುಡಿಯೋಲ್ಲ ನಾನಿವಾಗ, ಮುಡಿಯೋಕ್ಕೆ ಮನಸ್ಸು ಬರಲ್ಲ ಅಲ್ವಾ, ಅದರಿಂದ. ಈ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಇಲ್ಲಿ ಸಿಮೆಂಟ್ ಬೀಳ್ತಾ ಇದೆ ಇವಾಗ, ಮಳೆ ನೀರಿಗೆ ನಿಮಗೆ ಅಷ್ಟು ಕಾಣಿಸ್ತಾ ಇಲ್ಲ. ಇವನ್ನ ನಾನು ಚೇಂಜ್ ಮಾಡಬೇಕು. ಇದಿಷ್ಟು ಮಲ್ಲಿಗೆ ಗಿಡಗಳು ಈ ಕಡೆ ಇಟ್ಟಿರೋವೆಲ್ಲ ಚೇಂಜ್ ಮಾಡಬೇಕು. ಆಮೇಲೆ ಕನಕಾಂಬ್ರನೂ ಇದಂತೂ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ, ಆದರೆ ಗಿಡ ಸ್ವಲ್ಪ ಗಟ್ಟಿಯಾಗಿ ನಿಂತ್ಕೊಳ್ಳಲ್ಲ ರೆಂಬೆಗಳು. ಇದು ಈ ಕಡೆ ತಂದು ಇಟ್ಟ ಮೇಲೆ ಕನಕಾಂಬ್ರ ಸ್ವಲ್ಪ ಪರವಾಗಿಲ್ಲ. ಆಮೇಲೆ ಇದರಲ್ಲೂ ಆಗಲೇ ಚಿಕ್ಕ ಚಿಕ್ಕದಾಗಿ ಮೊಗ್ಗು ಸ್ಟಾರ್ಟ್ ಆಗಿದ್ದಾವೆ. ಇದರಲ್ಲಿ ಯಾವ್ಯಾವ ಮೊಗ್ಗು ನನಗೆ ಯಾವ್ಯಾವ ಗಿಡದಲ್ಲಿ ವೈಟ್ ಇದೆ, ಯೆಲ್ಲೋ ಇದೆ, ಆಮೇಲೆ ವೈಟಲ್ಲಿ ಪಿಂಕ್ ಒಂದಿದೆ, ಲೈಟ್ ಪಿಂಕು ಚಿಕ್ಕ ಫ್ಲವರ್ಸು, ವೈಟಲ್ಲೂ ಚಿಕ್ಕ ಫ್ಲವರ್ಸು ಇದ್ದಾವೆ. ಯಾವುವು ಅಂತ ಗೊತ್ತಿಲ್ಲ, ನೋಡಬೇಕು. ಇದು ಬ್ರಹ್ಮಕಮಲ ಇನ್ನೂ ಒಂದು ರಾತ್ರಿಗೆ ಹೊತ್ತು ಅರಳೋಕ್ಕೆ ರೆಡಿ ಇದೆ. ನಾನು ಆಗಲೇ ಒಂದು ಸರಿ ತೋರಿಸಿದ್ದೀನಿ ಬ್ರಹ್ಮಕಮಲ, ಎರಡು ಸರಿ ತೋರಿಸಿದ್ದೀನಿ. ಅವೆಲ್ಲ ಅರಳಿದ ಮೇಲೆ ಮತ್ತೆ ಇನ್ನೊಂದು ಎಲೆ ಮೇಲೆ ಚಿಕ್ಕ ಚಿಕ್ಕದಾಗಿ ನೋಡಿ ಇಲ್ಲಿ ಹೂವು ಮೊಗ್ಗು ಸ್ಟಾರ್ಟ್ ಆಗಿದ್ದಾವೆ. ಆಮೇಲೆ ಆ ಕಡೆ ಒಂದು ಎಲೆ ಒಣಗ್ದಂಗೆ ಆಗಿದೆ, ಅದನ್ನು ಕಟ್ ಮಾಡಿ ತೆಗಿಬೇಕು. ಬ್ರಹ್ಮಕಮಲ ಮಾತ್ರ ನಮ್ಗೆ ಒಂದು ಸರಿ ಸ್ಟಾರ್ಟ್ ಆದರೆ ವರ್ಷದಲ್ಲಿ 3-4 ಸರಿ ಬಿಡುತ್ತೆ. ನೋಡೋಕ್ಕಂತೂ ತುಂಬ ಖುಷಿ ಇರುತ್ತೆ. ನೋಡಿ, ಇದೊಂದೇ ಎಲೆಯಲ್ಲಿ 3 ಕಡೆ ಇದೆ ಮೊಗ್ಗು.
ಅದಾಗೋಗೋಷ್ಟೊತ್ತಿಗೆ ಇವು ದೊಡ್ಡವಾಗುತ್ತೆ. ಈ ಥರ ಬ್ರಹ್ಮಕಮಲ ಒಂದು ಎಲೆಯಿಂದ ಬರೋದು ನೋಡೋಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹೂವು ವರ್ಷದಲ್ಲೇ ಒಂದು 3-4 ಸರಿ ಬಿಡುತ್ತೆ ನನಗೆ. ವರ್ಷಕ್ಕೆ ಒಂದು ಸರಿ ಅಂತಾರೆ. ನಾನು ಕಂಡಂಗೆ ಫಸ್ಟ್ ವರ್ಷ ಒಂದು ಸರಿ ಬಿಟ್ಟಿದ್ದು ಅಷ್ಟೇ, ಎರಡನೇ ವರ್ಷ 2 ಸರಿ ಬಿಡ್ತು, ಮೂರನೇ ವರ್ಷ 4 ಸರಿ ಬಿಟ್ಟಿದೆ. ಈ ಸರಿ ನೋಡ್ಬೇಕು ಎಷ್ಟು ಸರಿ, ಇದು ಎರಡನೇ ಸರಿ ಬಿಡ್ತಾ ಇರೋದು. ಹೂವು ಖುಷಿಯಾಗುತ್ತೆ ನೋಡೋಕ್ಕೆ. ಹೂವು ಮಾತ್ರ ಎಷ್ಟು ದೊಡ್ಡ, ಸೇಮ್ ಡ್ರ್ಯಾಗನ್ ಫ್ರೂಟ್ ಹೂವು ಇದು ಸೇಮ್ ಇರುತ್ತೆ. ಆದರೆ ಡ್ರ್ಯಾಗನ್ ಫ್ರೂಟ್ ಇನ್ನೂ ನಮ್ಮ ಗಿಡದಲ್ಲಿ ಗಿಡ ಚಿಕ್ಕವು, ಇನ್ನೂ ಕಾಯಿ ಬಿಟ್ಟಿಲ್ಲ. ನೋಡಿ, ಈ ಎಲೆ ಈ ಥರ ಹಿಂಗೆ ಒಣಗಿರುತ್ತಲ್ಲ, ಅದನ್ನು ಅಲ್ಲಿಗೆ ಕಟ್ ಮಾಡಿ ಎಲ್ಲೆಲ್ಲಿವರೆಗೂ ಒಣಗಿದೆಯೋ ಅಲ್ಲಿವರೆಗೂ ಕಟ್ ಮಾಡಿ ತೆಗೆದುಬಿಡ್ಬೇಕು. ಇಲ್ಲ ಅಂದರೆ ಅದ್ರ ಪಕ್ಕ ಒಂದು ಎಲೆಗಳು ಹಂಗೆ ಒಣಗ್ತಾ ಇರುತ್ತೆ. ನೋಡಿ, ಸಾವಂತಿಗೆ ಹೂವು ಜಾಸ್ತಿನೇ ಇದೆ. ನಾನು ಸ್ವಲ್ಪ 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 ಗಿಡ ಕಲರ್ ಡಲ್ಲಾಗಿರುತ್ತಲ್ಲ ಅಂಥವು ಮಾತ್ರ ಕಿತ್ಬಿಟ್ಟು ಪೂಜೆಗಿಡ್ತೀನಿ. ಇನ್ನು ಮಿಕ್ಕಿದ್ದು ಗಿಡದಲ್ಲೇ ಬಿಟ್ಟಿರ್ತೀನಿ. ಮಳೆ ನೀರು ಜಾಸ್ತಿ ಕುಡ್ಕೊಂಡಿದೆ, ಅದನ್ನು ಹೂವಿನ ಮೇಲಿರೋ ನೀರೆಲ್ಲ ಕುಲುಕಿಸಿ ತೆಗೆದೆ ನಾನು. ಈ ಥರ ಮಾಡ್ಕೋಬೇಕು. ಮಳೆ ನೀರಿಗೆ ಸಾವಂತಿಗೆ ಇಟ್ಟರೆ ಏನಾಗಲ್ವಾ ಅಂತ ಕೇಳ್ತಾರಲ್ಲ, ಅದರಿಂದ ಹೇಳಿದೆ. ಇದು ಪಕ್ಕದ ಮನೆಯವರು ಅವ್ರ ಹತ್ರ ಇದ್ದಿದ್ದು ಮಲ್ಲಿಗೆ ಗಿಡ ಕಟ್ ಮಾಡಿದ್ರಂತೆ, ಬೇಕಾ ಅಂತ ಕೇಳಿದರು. ಅದಕ್ಕೆ ನಾನು ಅದನ್ನು ಇಸ್ಕೊಂಬಂದು ಕಟಿಂಗ್ ಇಡ್ತಿದ್ದೀನಿ. ನೋಡಿ, ಈ ಥರ ನಿಮಗೆ ಯಾರನ್ನ ಮಳೆಗಾಲದಾಗ ಕಟಿಂಗ್ ಸಿಕ್ಕರೆ ಅಥವಾ ನಿಮ್ಗೆ ಇಷ್ಟ ಇದ್ದ ಯಾರಿಗಾರು ಗೊತ್ತಿರೋರ ಮನೆಗಳ ಕಟಿಂಗ್ ಇದ್ದರೆ ತೊಗೊಂಬಂದು ಈ ಮಳೆಯಲ್ಲಿಟ್ಟರೆ ನೋಡ್ಕೊಳ್ಳೋ ಅವಶ್ಯಕತೆಯೇ ಇರಲ್ಲ. ನಾವು ರೀಪಾಟ್ ಒಂದು ಪಾಟ್ ರೆಡಿ ಮಾಡಿ ಆ ಕಟಿಂಗ್ ಇಟ್ಬಿಟ್ರೆ ಈ ಮಳೆಗಾಲದಲ್ಲಿ ಚೆನ್ನಾಗಿ ಚಿಗುರು ಬಂದ್ಬಿಡುತ್ತೆ. ಮಳೆಗಾಲ ಮುಗಿಯೋಷ್ಟೊತ್ತಿಗೆ ಬೇರು ಬಿಟ್ಕೊಂಡು ನಮಗೆ ಹೊಸ ಗಿಡಗಳು ತಯಾರಾಗ್ತವೆ. ಅದರಿಂದ ನಾನು ನೋಡಿಸ್ತಾನೆ. ಇದು ಮಲ್ಲಿಗೆ ಗಿಡ ನನ್ನ ಹತ್ರ ಐತೋ ಇಲ್ಲೋ ಗೊತ್ತಿಲ್ಲ, ಅವ್ರ ಹತ್ರ ಯಾವ ಹೂವು ಅಂತಲೂ ನಾನು ನೋಡಿಲ್ಲ. ಅವರು ಬೇಕಂದ್ರೆ ಸರಿ, ಮಲ್ಲಿಗೆ ಗಿಡ ತಾನೇ, ಮಲ್ಲಿಗೆ ಅಂದ್ರೇ ಇಷ್ಟ ಅಲ್ವಾ, ಸರಿ ಇರಲಿ ಅಂತ ಒಂದಷ್ಟುದ್ದ ಕಟಿಂಗ್ ತಗೊಂಬಂದು ಪೀಸ್ ಪೀಸ್ ಮಾಡಿದ್ದೀನಿ ನಾನು. ಪೀಸ್ ಪೀಸ್ ಮಾಡಿ ಇಡ್ತೀನಿ. ಅದು ಚಿಗುರಿದ ಮೇಲೇನೂ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಸ್ಕಿಪ್ ಮಾಡದೆ ನೋಡಿದ್ರೆ ಗೊತ್ತಾಗುತ್ತೆ. ಯಾಕೆಂದರೆ ಮಳೆಗಾಲದಾಗ ಇವಾಗ ಮಲ್ಲಿಗೆ ಗಿಡ ಇಟ್ಟರೆ ಚಿಗುರುತ್ತಾ ಅಂತಲೂ ಡೌಟ್ ಇರುತ್ತೆ ಎಷ್ಟೋ ಜನಕ್ಕೆ. ಕಟಿಂಗು ಮಳೆ ಬಂದಾಗ ಯಾವ ಕಟಿಂಗ್ ಇಟ್ರೂ ಚಿಗುರುತ್ತೆ. ಅದರಿಂದನೇ ಹೇಳಿದ್ದು, ಯಾವ ಕಟಿಂಗ್ ಇಟ್ರೂ ಸಿಕ್ಕರೂ ತಂದು ಇವಾಗ ಕಟಿಂಗ್ ಇಡೋಕ್ಕೆ ಒಳ್ಳೆಯ ಸಮಯ ಇದು. ಅದರಿಂದ ಮಳೆಗಾಲದಲ್ಲಿ ಮಾತ್ರ ಕಟಿಂಗ್ ಇಟ್ಟರೆ ತುಂಬ ಈಸಿಯಾಗಿ ಬರುತ್ತೆ, ಜಾಸ್ತಿ ಕೇರ್ ಮಾಡೋ ಅವಶ್ಯಕತೆಯೂ ಇರಲ್ಲ. ಆಮೇಲೆ ಇದು ಉಲ್ಟಾ ಪಲ್ಟಾ ನೋಡ್ಕೋಬೇಕು. ಅದನ್ನು ನೋಡ್ಕೊಂಡು ಕಟಿಂಗೆಲ್ಲ ಪೀಸ್ ಪೀಸ್ ಮಾಡ್ಕೊಂಡು ನಾನು ಇಟ್ಕೊತೀನಿ. ನೀರಲ್ಲಿ ಇಟ್ಟಿದ್ದೆ, ಅವ್ರು ಮಧ್ಯಾಹ್ನ ಕೊಟ್ಟಿದ್ದರು ಹಿಂದಿನ ದಿನ. ಆ ಮಧ್ಯಾಹ್ನ ತಗೊಂಬಂದು ಕಟ್ ಮಾಡಿ ನಾನು ಒಂದು ಜಗ್ಗಲ್ಲಿ ನೀರು ಹಾಕಿಟ್ಟಿದ್ದೆ. ಇವಾಗ ಬೆಳಗ್ಗೆ ಬಂದು ಎಲ್ಲ ಕೆಲಸ ಮುಗಿದ ಮೇಲೆ ಆ ಕಟಿಂಗ್ ಇಡ್ತಾಯಿದ್ದೀನಿ. ನೋಡಿ, ಇದು ಹಿಂಗೆ ಇಟ್ಕೊಂಡಿದ್ದೀನಲ್ಲ ಉಲ್ಟಾ ಹಿಂಗೆ ತಿರುಗಿಸಿಡ್ಬೇಕು. ಇವಾಗ ಹಿಂಗೆ ಎಲೆಗಳು ಹಿಂಗೆ ಮೇಲಕ್ಕೆ ಬರಬೇಕು. ಮೇಲಕ್ಕೆ ಬಂದರೆ ಅದು ಸೀದಾ, ಎಲೆಗಳು ಕೆಳಕ್ಕೆ ಹೋದರೆ ಅದು ಉಲ್ಟಾ. ಉಲ್ಟಾ ಇಟ್ಬಿಟ್ರೆ ಗಿಡ ಚಿಗುರಲ್ಲ, ಸೀದಾ ಇಟ್ಟರೆ ಗಿಡ ಚಿಗುರೋದು. ಅದರಿಂದ ನಿಮಗೆ ಇದನ್ನು ತೋರಿಸಿದ್ದು ನಾನು. ಮಲ್ಲಿಗೆ ಕಟಿಂಗು, ಜಾಜಿ ಕಟಿಂಗು, ಗುಲಾಬಿ ಕಟಿಂಗ್ ಏನೋ ನನಗೆ ಡೌಟು, ನಾನು ಇಟ್ಟಿದ್ದೀನಿ, ಯಾವ ಬಂದಿಲ್ಲ ಗುಲಾಬಿ. ಆಮೇಲೆ ದಾಸವಾಳ ಇಟ್ಕೋಬೋದು.
ಆಮೇಲೆ ಕಟಿಂಗಿಂದ ಬರೋ ಎಲ್ಲ ಗಿಡನೂ ಇಟ್ಕೋಬೋದು. ಒಂದೊಂದು ಸರಿ ಗುಲಾಬಿ ಬರುತ್ತೆ. ಯಾಕೋ ಈ ವರ್ಷ ಗುಲಾಬಿ ನನಗೂ ಅದಕ್ಕಾಗಿ ಬಂದಿಲ್ಲ, ಅದರಿಂದ ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಇಲ್ಲಿ ನಾವು ಚೆನ್ನಾಗಿ ಬೆಳೆಸಿ ಸಕ್ಸಸ್ ಆದಮೇಲೆ ಬೇರೆಯವ್ರಿಗೆ ಹೇಳಬೇಕು. ಸುಮ್ಮ ಸುಮ್ಮನೆ ಹೇಳ್ಬಿಟ್ರೆ ಮತ್ತೆ ಅವ್ರು ಮಾಡ್ಕೊಂಡು ನಾವು ಬೈಯೋದಲ್ಲ, ಅದರಿಂದ ನಾನು ಹೇಳ್ತಾಯಿದ್ದೀನಿ. ಇವು ನಾನು ಇಟ್ಬಿಟ್ಟು ಸಕ್ಸಸ್ ಆಗಿರೋ ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ನಾನು ಮೊನ್ನೆ ಎಲ್ಲ ನೋಡ್ಸಿದ್ದೀನಲ್ವ, ಅದೇ ಯಾವುದು ಮನಿ ಪ್ಲ್ಯಾಂಟ್ ಹಾಕಿರೋದು. ಆವಾಗಲೂ ಒಬ್ರು ಯಾರೋ ಕಮೆಂಟ್ ಮಾಡಿದರು, ಮನಿ ಪ್ಲ್ಯಾಂಟ್ ಬೆಳೆಸೋದು ವಿಡಿಯೋ ಮಾಡೋಕ್ಕಾಗಿ ಬೆಳೆಸ್ತಾ ನೀವು ಮನಿ ಪ್ಲ್ಯಾಂಟ್ ನೋಡಿಸ್ತಾ ಇದ್ದೀರಾ ಅಂತ. ಅದರಿಂದ ಒಂದು ಅದನ್ನು ಹೇಳ್ತೀನಿ, ಅದೇ ಮುಂದಿನ ವಿಡಿಯೋಗಳಿಗೆ ಏನಂದರು ಅಂತ. ನೋಡಿ, ಆ ಕಟಿಂಗ್ ಇಟ್ಟಿದ್ದು ನಾನು ಮಲ್ಲಿಗೆ ಗಿಡ ಚಿಗುರಿರೋದು ನೋಡಿ. 2-3 ಕಟಿಂಗ್ ಚಿಗುರಿದೆ, ಒಂದು ಹಸ್ರಾಗಿದೆ, ಆದರೂ ಚಿಗುರಿಲ್ಲ. ಇನ್ನು ಸ್ವಲ್ಪ ದಿನ ನೋಡಿ ಅದು ಏನಾದ್ರು ಚಿಗುರಲಿಲ್ಲ ಅಂದರೆ ನಾವು ತೆಗೆದಾಕ್ಬೋದು. ನೋಡಿ, ಈ ಥರ 4 4 3 ಅವು ಎಷ್ಟೊಂದು ಕಟಿಂಗ್ ಇತ್ತು. ಉದ್ದ ಕಡ್ಡಿ ದೊಡ್ಡದು ತೊಗೊಂಬಂದಿದ್ದೆ ನಾನು, ಅವ್ರು ನೆಲದಾಗ ಹಾಕಿದ್ದು. ಅದನ್ನು ಇಲ್ಲಿ ಇಟ್ಟಿದ್ದೀನಿ, ಇಲ್ಲಿ ಯಾವ ಚಿಗುರಿಲ್ಲ. ಹಂಗೆ ಒಂದೊಂದು ಚಿಗುರುತ್ತೆ, ಒಂದೊಂದು ಇಲ್ಲ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.